ವಚನಗಳು. ಓಕೆ, ಮೊದಲಿಗೆ ಪದಗಳ ಅರ್ಥ. ಅರಿವು. ಅರಿವು ಅಂದರೆ ತಿಳುವಳಿಕೆ ಅಥವಾ ಜ್ಞಾನ. ಒಲಿಸು ಅಂದರೆ ಮನ ಒಪ್ಪಿಸು. ಗರ್ವ. ಗರ್ವ ಅಂದರೆ ಸೊಕ್ಕು ಅಥವಾ ಅಹಂಕಾರ. ದ್ರವ್ಯ ಐಶ್ವರ್ಯ ಅಥವಾ ಸಂಪತ್ತು. ಪರಿ ರೀತಿ ಅಥವಾ ಕ್ರಮ. ಹಳಿ ನಿಂದಿಸು ಅಥವಾ ದೂಷಿಸು. ಹಾನಿ ಕೇಡು, ನಾಶ ಅಥವಾ ನಷ್ಟ. ಹುಸಿ. ಹುಸಿ ಅಂದರೆ ಸುಳ್ಳು ಅಥವಾ ಅಸತ್ಯ. ಈಗ ಅಭ್ಯಾಸ. ಅದರಲ್ಲಿ ಮುಖ್ಯ ಪ್ರಶ್ನೆ ಅ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇದೆ. ಮೊದಲನೆಯ ಪ್ರಶ್ನೆ, ಯಾರನ್ನ ಹಳಿಯಬಾರದು? ಓಕೆ, ಯಾರನ್ನೇ ಆಗಲಿ ಅವರ ಸಮ್ಮುಖದಲ್ಲಿ ಎದುರೆದುರೇ ಹಳಿಯಬಾರದು. ಓಕೆ, ಯಾರನ್ನೇ ಆಗಲಿ ಅವರ ಸಮ್ಮುಖದಲ್ಲಿ ಅಂದರೆ ಎದುರೆದುರೇ ಹಳಿಯಬಾರದು. ಸೆಕೆಂಡ್ ಒನ್, ಬಡತನಕ್ಕೆ ಯಾವ ಚಿಂತೆ? ಉತ್ತರ, ಬಡತನಕ್ಕೆ ಉಂಬುವ ಅಂದರೆ ತಿನ್ನುವ ಚಿಂತೆ. ಬಡತನಕ್ಕೆ ತಿನ್ನುವ ಚಿಂತೆ. ಪ್ರಶ್ನೆ 3, ಲೋಕದಲ್ಲಿ ಸ್ತುತಿ ನಿಂದೆಗಳು ಬಂದರೆ ಹೇಗಿರಬೇಕು? ಉತ್ತರ, ಲೋಕದಲ್ಲಿ ಸ್ತುತಿ ನಿಂದೆಗಳು ಬಂದರೆ ಕೋಪ ಮಾಡಿಕೊಳ್ಳದೆ ಸಮಾಧಾನವಾಗಿರಬೇಕು. ಓಕೆ, ಲೋಕದಲ್ಲಿ ಸ್ತುತಿ ನಿಂದೆಗಳು ಬಂದರೆ ಹೇಗಿರಬೇಕು? ಕೋಪ ಮಾಡಿಕೊಳ್ಳದೆ ಸಮಾಧಾನಿಯಾಗಿರಬೇಕು. ಪ್ರಶ್ನೆ 4, ಎಂತಹ ಭಕ್ತಿಯಿಂದ ದ್ರವ್ಯದ ಕೇಡಾಗುತ್ತದೆ? ಉತ್ತರ, ಗರ್ವದಿಂದ ಮಾಡುವ ಭಕ್ತಿಯಿಂದ. ಓಕೆ, ಗರ್ವದಿಂದ ಮಾಡುವ ಭಕ್ತಿಯಿಂದ ದ್ರವ್ಯದ ಕೇಡಾಗುತ್ತದೆ. ಐದನೇದು ಪ್ರಶ್ನೆ 5, ಅಕ್ಕ ಮಹಾದೇವಿ ಅವರ ಅಂಕಿತ ಏನು? ಅಕ್ಕ ಮಹಾದೇವಿ ಅವರ ಅಂಕಿತ ನಾಮ ಚನ್ನಮಲ್ಲಿಕಾರ್ಜುನ. ಓಕೆ, ಈಗ ಮುಖ್ಯ ಪ್ರಶ್ನೆ ಆ, ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ ಅಂತ ಇದೆ. ಮೊದಲನೆಯ ಪದ್ಯ, ಕಳಬೇಡ, ಕೊಲಬೇಡ, ಹುಸಿ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬನ್ನಿಸಬೇಡ, ಇದಿರ ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ. ಓಕೆ ಮಕ್ಕಳೇ, ಇದು ಈ ಥರ ನೀವು ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಅದನ್ನು ನೀವು ಕಂಠಪಾಠ ಮಾಡಬೇಕಾಗತ್ತೆ ಮಕ್ಕಳೇ.
ಗರ್ವದಿಂದ ಮಾಡುವ ಭಕ್ತಿ ದ್ರವ್ಯದ ಕೇಡು, ನಡೆಯಿಲ್ಲದ ನುಡಿ ಅರಿವಿಂಗೆ ಹಾನಿ, ಕೊಡದೆ ತ್ಯಾಗಿ ಎನಿಸಿಕೊಂಬುದು ಮುಡಿಯಿಲ್ಲದ ಶೃಂಗಾರ, ದೃಢವಿಲ್ಲದ ಭಕ್ತಿ ಒಡೆದ ಕುಂಭದಲ್ಲಿ ಸುಜಲವ ತುಂಬಿದಂತೆ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವ ಮುಟ್ಟದ ಭಕ್ತಿ. ಓಕೆ, ಈ ಎರಡು ಪದ್ಯವನ್ನು ನೀವು ಇದರ ಪೂರ್ಣಗೊಳಿಸಿ ಇದನ್ನು ನೀವು ಕಂಠಪಾಠ ಅಂದರೆ ನೀವು ಬಾಯ್ಹಾರ್ಟ್ ಮಾಡಬೇಕಾಗತ್ತೆ ಮಕ್ಕಳೇ. ಈಗ ಭಾಷಾಭ್ಯಾಸವನ್ನು ನೋಡೋಣ ಮಕ್ಕಳೇ. ಭಾಷಾಭ್ಯಾಸದಲ್ಲಿ ಮೊದಲನೆಯ ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇದೆ. ಪ್ರಶ್ನೆ 1, ಸಂಧಿ ಎಂದರೇನು? ಒಂದು ಉದಾಹರಣೆ ಕೊಡಿ ಅಂತ ಇದೆ. ಇದಕ್ಕೆ ಉತ್ತರ, ಎರಡು ಅಕ್ಷರಗಳನ್ನು ಯಾವ ಕಾಲ ವಿಳಂಬವೂ ಇಲ್ಲದೆ ಪರಸ್ಪರ ಸೇರಿಸುವುದಕ್ಕೆ ಸಂಧಿ ಎನ್ನುವರು. ಓಕೆ, ಎರಡು ಅಕ್ಷರಗಳನ್ನು ಯಾವ ಕಾಲ ವಿಳಂಬವೂ ಇಲ್ಲದೆ ಪರಸ್ಪರ ಸೇರಿಸುವುದಕ್ಕೆ ಸಂಧಿ ಎನ್ನುವರು. ಉದಾಹರಣೆಗೆ ನೋಡಿ, ಇಲ್ಲಿ ಆಡು ಪ್ಲಸ್ ಇಸು ಅಂತ ಇದೆ. ನಾವು ಇದನ್ನು ಹೆಂಗೆ ಓದ್ತೀವಿ? ಆಡಿಸು ಅಂತ ಓದ್ತೀವಿ. ಓಕೆ, ಆಡು ಪ್ಲಸ್ ಇಸು ಆಡಿಸು ಅಂತ ಓದ್ತೀವಿ. ಪ್ರಶ್ನೆ 2, ಸಂಧಿ ಕಾರ್ಯ ಎಂದರೇನು? ಉತ್ತರ, ಒಂದು ಅಕ್ಷರ ಹೋಗಿ ಅದರ ಸ್ಥಾನದಲ್ಲಿ ಬೇರೆಯೇ ಅಕ್ಷರ ಬರುವುದನ್ನು ಸಂಧಿ ಕಾರ್ಯ ಎನ್ನುವರು. ಓಕೆ, ಒಂದು ಅಕ್ಷರ ಹೋಗಿ ಅದರ ಸ್ಥಾನದಲ್ಲಿ ಬೇರೆಯೇ ಅಕ್ಷರ ಬರುವುದನ್ನು ಸಂಧಿ ಕಾರ್ಯ ಎನ್ನುವರು. ಪ್ರಶ್ನೆ 3, ತೆನೆ ಪ್ಲಸ್ ಅನ್ನು, ಇದರಲ್ಲಿ ಪೂರ್ವ ಪದ ಉತ್ತರ ಪದ ಯಾವುದು ತಿಳಿಸಿರಿ, ಇದರಲ್ಲಿ ನಡೆದ ಸಂಧಿ ಕಾರ್ಯವನ್ನು ಬರೆಯಿರಿ ಅಂತ ಇದೆ ಮಕ್ಕಳೇ. ನೋಡಿ, ಇಲ್ಲಿ ತೆನೆ ಪ್ಲಸ್ ಅನ್ನು, ಇದನ್ನು ಕೂಡಿಸಿ ಬರೆದಾಗ ಏನಾಗುತ್ತೆ? ತೆನೆಯನ್ನು ಆಗುತ್ತೆ. ಇದು ಸಂಧಿ ಕಾರ್ಯ. ಇದು ಪೂರ್ವಪದ. ಇದರಲ್ಲಿ ಪೂರ್ವಪದ ಮತ್ತು ಉತ್ತರ ಪದ ಯಾವುದು ಅಂತ ಕೇಳಿದರೆ ಇದು ಪೂರ್ವಪದ, ಇದು ಉತ್ತರ ಪದ. ನಡೆದ ಸಂಧಿ ಕಾರ್ಯವನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ಎರಡನ್ನು ಕೂಡಿಸಿದಾಗ ನಾವೇನು ಬರುತ್ತಲ್ಲ ಉತ್ತರ, ಕೂಡಿಸಿ ಬರೆದಾಗ ಏನು ಬರುತ್ತಲ್ಲ ಅದನ್ನು ನಾವು ಸಂಧಿ ಕಾರ್ಯ ಅಂತ ಹೇಳ್ತೀವಿ ಮಕ್ಕಳೇ. ಓಕೆ, ತೆನೆ ಪ್ಲಸ್ ಅನ್ನು ತೆನೆಯನ್ನು, ಇದು ಪೂರ್ವಪದ, ಉತ್ತರ ಪದ ಮತ್ತು ಇದು ಸಂಧಿ ಕಾರ್ಯ. ಪ್ರಶ್ನೆ 4, ಈ ಪದಗಳನ್ನು ಬಿಡಿಸಿ ಬರೆಯಿರಿ, ಸಂಧಿ ಕಾರ್ಯ ಹೇಳಿರಿ ಅಂತ ಇದೆ. ಓಕೆ, ಸಕ್ಕರೆಯಾಯಿತು, ಸಕ್ಕರೆ ಪ್ಲಸ್ ಆಯಿತು. ಓಕೆ, ಇದು ಆಗಮ ಸಂಧಿ. ಕೆಟ್ಟವಳೇನು, ಕೆಟ್ಟವಳು ಪ್ಲಸ್ ಏನು, ಲೋಪಸಂಧಿ. ದುಃಖಿತನಾದನು, ದುಃಖಿತ ಪ್ಲಸ್ ಆದನು, ಲೋಪಸಂಧಿ. ಓಕೆ, ಸಕ್ಕರೆ ಆಯಿತು, ಕೆಟ್ಟವಳೇನು, ದುಃಖಿತನಾದನು. ಇದು ಈ ಥರ ನಾವು ಬಿಡಿಸಿ ಬರೆದು ಅದರ ಸಂಧಿಯನ್ನು ಹೇಳಬೇಕಾಗತ್ತೆ. ಇದು ಆಗಮ ಸಂಧಿ, ಲೋಪಸಂಧಿ, ಇದು ಕೂಡ ಲೋಪಸಂಧಿ. ಓಕೆ, ಹಾಗಾದರೆ ಮಕ್ಕಳೇ ನಿಮಗೆ ವಚನಗಳು ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳು ಹಾಗೂ ಭಾಷಾಭ್ಯಾಸಗಳು ನಿಮಗೆ ಲಭ್ಯವಾಗಿದೆ, ಹಾಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕನ್ನು ಮಾಡಿ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಮುಂದಿನ ಪಾಠದ ಪ್ರಶ್ನೋತ್ತರಗಳೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.